ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸ್ವರ್ಣಭೂಮಿ ಫೌಂಡೇಶನ್ ಕೋಲಾರ, ರೋಟರಿ ಕ್ಲಬ್ ಕೋಲಾರ, ಸುರಕ್ಷಿತ ಗಾನ ಕಲಾವೇದಿಕೆ ಕೋಲಾರ, ವಿಜಯ ಉನ್ನತ ಸೇವಾ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ನಿವೃತ್ತ ವೀರ ಯೋಧರಿಗೆ ಸನ್ಮಾನ, ಕೆ ಬಿ ಪುಷ್ಪಾ ಶಶಿಧರ್ ರವರ ನನಗೆ ನಾನೇ ಹಾಗೂ ಚೇಂಜ್ is within ಕೃತಿಗಳ ಬಿಡುಗಡೆ, ಕ್ರೀಡೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತರನ್ನು ಗುರುತಿಸಿ ಸಾಧಕ ಸೇವಾ ರತ್ನ ಪ್ರಶಸ್ತಿ ವಿತರಣೆ ಮತ್ತಿತರ ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗಮನ ಮಹಿಳಾ ಸಮೂಹ ಸಂಸ್ಥೆಗಳ ಸಮನ್ವಯ ಅಧಿಕಾರಿ ಅಂದ್ರಳ್ಳಿ ಶಾಂತಮ್ಮ, ನಿವೃತ್ತ ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ I P P Rotary Nagananda Kemparaj, Rotary Club ಅಧ್ಯಕ್ಷ S M Chandrashekar Kolar, I T corridor zone D S Rajkumar, Swarnabhoomi foundation ಅಧ್ಯಕ್ಷ ಬಿ ಶಿವಕುಮಾರ್, ಸುರಕ್ಷಿತ ಗಾನ ಕಲಾವೇದಿಕೆ ಕಾರ್ಯದರ್ಶಿ ಸುಜಾತ ರಮೇಶ್, ವಿಜಯ ಉನ್ನತಿ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಎಂ ಮುರಳಿ ಆನಂದ್ ರೆಡ್ಡಿ, ಬಹುಮುಖ ಪ್ರತಿಭೆ ಕುಮಾರಿ ಗೀಷ್ಮಾ, ಸಾಹಿತಿ ಹಾಗೂ ವಕೀಲ ಮಂಜುನಾಥ್, ಸುಪ್ರೀಂ ಸೇವಾ ಸಂಸ್ಥೆಯ ಅಧ್ಯಕ್ಷ ಸುಪ್ರೀಂ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸುರಕ್ಷಿತ್ ಗಾನ ಕಲಾ ವೇದಿಕೆಯಿಂದ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. Kittandur Venkatram, Punch T V news, Kolar.
ಇಡೀ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ಇಡೀ.
ನಮ್ಮ ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ಹಲವಾರು ವ್ಯಕ್ತಿಗಳು ತ್ಯಾಗ ಮಾಡಿದ್ದಾರೆ. ವಿಶೇಷವಾಗಿ ಮಕ್ಕಳಿಗೆ ನೀವೆಲ್ಲ ಸಹ ಅಷ್ಟೇ, ನಮ್ಮ ಸ್ವಾತಂತ್ರ್ಯದ ಕಲ್ಪನೆ ನಿಮಗೆಲ್ಲ ಸಹ ಗೊತ್ತಿದೆ. ಯಾವ ರೀತಿ ನಮ್ಮ ಅನೇಕ ಮಹನೀಯರು ನಮ್ಮ ದೇಶವನ್ನು ಉಳಿಸುವಂಥ ಒಂದು ಕೆಲಸಕ್ಕೆ, ಬ್ರಿಟಿಷರ ದಾಸ್ಯದಿಂದ ನಮ್ಮ ದೇಶವನ್ನು ಉಳಿಸುವಂಥ ಕೆಲಸಕ್ಕೆ ಅವರು ಮಾಡಿದಂಥ ಹೋರಾಟ, ತ್ಯಾಗ ನಾವೆಲ್ಲರೂ ಸಹ ನೆನೆಸ್ಕೊಳ್ಬೇಕು. ಅಂತಹ ಮಹನೀಯರನ್ನು ನೆನೆಸ್ಕೊಳ್ಳುವಂಥ ಒಂದು ಕಾರ್ಯಕ್ರಮವೇ ಸ್ವಾತಂತ್ರ್ಯ ದಿನಾಚರಣೆ. ಒಂದು ಸ್ವಾಭಿಮಾನ, ಇನ್ನೊಂದು ಅಭಿಮಾನ, ಇನ್ನೊಂದು ಅಹಂಕಾರ. ಸ್ವಾಭಿಮಾನ ಎಂಥದ್ದಾಗಿರ್ಬೇಕು ಅಂತ ಹೇಳಿದ್ರೆ ಅಭಿಮಾನ ತರುವಂಥದ್ದಾಗಿರ್ಬೇಕು.
ಅದು ಅಹಂಕಾರವನ್ನು ತರುವಂಥದ್ದಾಗಿರಬಾರ್ದು. ಆಗಲೇ ಸಮಾಜದಲ್ಲಿ ಏನಾದರೂ ಒಂದು ಗೌರವ ಸಿಗೋದು. ಇದು ನಾವೆಲ್ಲರೂ ಸಹ ತಿಳ್ಕೊಳ್ಬೇಕು. ವಿಶೇಷವಾಗಿ ನಮ್ಮ ಮಕ್ಕಳಿದ್ದಾರೆ, ಮುಂದೆ ಬೆಳೆಯುವಂಥ ಒಂದು ಪೈರು ಇದು ಎಷ್ಟು ಶಕ್ತಿ ಆಗಬೇಕು ಅಂದರೆ ಭಾರತ ದೇಶದಲ್ಲಿ ಉನ್ನತ ಪ್ರಜೆಗಳಾಗಿ, ಗೌರವಾನ್ವಿತ ಪ್ರಜೆಗಳಾಗಿ ಬೆಳೆಯುವಂಥವ್ರು. ನಿಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಅಹಂಕಾರ ಅನ್ನೋದು ಬೆಳೆಸ್ಕೊಬೇಡಿ. ಕತ್ತಲು ಬೆಳಕಿನಲ್ಲಿ ಭರವಸೆ ತುಂಬುವ ಸೂರ್ಯ ರಶ್ಮಿ ಚಂದಿರನಂತೆ ಎಲ್ಲರ ಬದುಕಿನ ಆಶಾಕಿರಣಕ್ಕೆ ದಾರಿದೀಪ ನಾನಾಗಬೇಕಿತ್ತು. ಶಿಲ್ಪಿಯ ಕೆತ್ತನೆಯಿಂದ ಕಾಂತಿ ಉಕ್ಕಿ ಮೈ ಕುಕ್ಕುವ ಸುಂದರ ಮೂರ್ತಿ ನಾನಾಗಬೇಕಿತ್ತು. ಇಂಥ ಒಂದು ಹೋಲಿಕೆಗಳನ್ನ, ಬಯಕೆಗಳನ್ನ ಎಲ್ಲರೂ ಸಹ ನಾವು ಇಟ್ಕೊಳ್ಬೇಕು. ವಿಶೇಷವಾಗಿ ಮಕ್ಕಳಿದೆ, ಇವತ್ತಿಂದಲೇ ನೀವು ಕನಸು ಕಾಣಬೇಕು. A P J Abdul Kalam ಅವರು ಹೇಳಿದ್ದಾರೆ, ದೊಡ್ಡ ದೊಡ್ಡ ಕನಸನ್ನು ಕಂಡ್ರೆ ಚಿಕ್ಕದಾದರೂ ನಮ್ಮ ಪಾಲಿಗೆ ಸಿಗುತ್ತೆ ಅಂತ. ಅಂತ ಮಕ್ಕಳು ನೀವೆಲ್ಲರೂ ಸಹ ಏನಾದರೂ ಸಮಾಜಕ್ಕೆ ಏನಾದರೂ ಒಳ್ಳೆ ರೀತಿಯಲ್ಲಿ ಯೋಚನೆ ನೋಡಿ.
ಜಾತಿ ವಿಷಯದಲ್ಲಿ ಮತ್ತು ಧರ್ಮದ ವಿಷಯದಲ್ಲಾಗ್ಬೋದು, ಜಾತಿ ವಿಷಯದಲ್ಲ, ಭಾಷೆ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ, ಪ್ರತಿಯೊಂದು ಭೂಮಿ ವಿಷಯದಲ್ಲಿ ಏನೇ ಇದು ಬಂದು ದ್ವೇಷ ಬಂದ್ರೂ ಮೊದಲು ಹೆಣ್ಣ ಗುರಿಯಾಗೋದು ಹೆಣ್ಣು. ಆ ಹೆಣ್ಣಿನ ಮೇಲೆ ಆ ಹೆಣ್ಣನ್ನು ಬಳಸ್ಕೊಳ್ಳೋದನ್ನ ಬಿಡಲಿ. ಅವತ್ತಿನ ದಿವಸ ಯಾವತ್ತು ಬಿಟ್ಟು ನಮ್ಮನ್ನು ನಿಮ್ಮ ಸಮಾನರು, ನಾವು ನಿಮಗೆ ನಾವು ಎಲ್ಲ ರೀತಿಯಲ್ಲೂ ತಾಯಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ, ಮಡದಿಯಾಗಿ, ಮಗಳಾಗಿ ಎಲ್ಲ ಪಾತ್ರಗಳನ್ನು ನಾವು ಬಹಳ ಚೆನ್ನಾಗಿ ನಾವು ನಡೆಸ್ಕೊಂಡು ಹೋಗ್ತೀವಿ. ಆದರೆ ನಮ್ಮನ್ನು ಒಂದು ವಿಷಯದಲ್ಲಿ ಯಾಕೆ ಈ ಥರ ಭೋಗದ ವಸ್ತುವಾಗಿ ನೋಡ್ತಾರೆ ಗೊತ್ತಿಲ್ಲ. ಅಂಥ ಒಂದು ಸ್ವಾತಂತ್ರ್ಯದ ದಿವಸ ಖಂಡಿತ ಬರಲಿ ಅಂತ ಆಶಿಸ್ತಾ.
ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದು, ಪ್ರತಿಭೆಗಳನ್ನ ಗುರುತಿಸೋದಾಗ್ಬೋದು, ಸನ್ಮಾನ ಮಾಡಿ ಪ್ರೋತ್ಸಾಹ ಮಾಡೋದಾಗ್ಬೋದು. ಅವರು ಬರೀ ಸನ್ಮಾನ ಮಾಡಿ ಅವ್ರ ಹೆಸರು ತಗೋತಾ ಇಲ್ಲ, ಆ ಆ ಒಂದು ರಂಗದಲ್ಲಿ ಅವ್ರನ್ನ ಮುನ್ನುಗ್ಗೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರಲ್ಲ, ಅದು ದೊಡ್ಡದು ನಿಜವಾಗ್ಲೂ. ಸುಮ್ಮನೆ ಒಂದು ಮೂಲೆ ಕೂರಿಸಿದ್ರೆ ಯಾರು ಆ ಪ್ರೋತ್ಸಾಹ ಮಾಡಿದಿರ, ಮುಂದೆ ತಳ್ಳಿಲ್ಲ ಅಂದ್ರೆ ಯಾರು ಮುಂದೆ ಬರಕ್ಕೆ ಸಾಧ್ಯ ಇಲ್ಲ. ಆ ಗುರುತಿಸಿ ಅವ್ರನ್ನ ಸನ್ಮಾನ ಮಾಡಿ ಪ್ರೋತ್ಸಾಹಿಸ್ತಾ ಇದ್ದಾರಲ್ಲ, ಆ ಒಂದು ಮನಸ್ಸು ಮತ್ತೆ ಅವರಿಗೆ ದೇವರು ಇನ್ನೂ ಒಳ್ಳೆಯ ಹೆಚ್ಚಿನ ಶಕ್ತಿ.
ಸ್ಥಿತಿಯಲ್ಲಿದ್ದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷ ಎಲ್ಲ ಕ್ಷೇತ್ರದಲ್ಲಿ ಕೂಡ ಶೋಷಣೆ ದಬ್ಬಾಳಿಕೆಗೆ ಒಳಗಾಗಿದ್ದಂಥ ಇವತ್ತು ನಾವು ಈ ದಿನ ನಾವು ಬಿಡುಗಡೆ ಆಗಿರ್ತಕ್ಕಂಥ ದಿನ ಬಹಳ ಮುಖ್ಯವಾಗಿ ಯೋಧರು ಈ ದೇಶವನ್ನು ರಕ್ಷಣೆ ಮಾಡುವಂಥವರು, ದೇಶವನ್ನು ಎಲ್ಲ ರೀತಿಯಿಂದ ಕಾಪಾಡೋಂಥವರು, ಅಂಥವರನ್ನು ಅವರ ಸೇವೆ, ಅವರು ದುಡಿಸಿರ್ತಕ್ಕಂಥವ್ರು ಇವತ್ತು ಅವರಿಗೆ ಸನ್ಮಾನ ಅಭಿನಂದಿಸೋದಿತ್ತಲ್ಲ, ಬಹಳ ನಿಜವಾದ ಸ್ವಾತಂತ್ರ್ಯಕ್ಕೆ ಬಹಳ ಮೆರುಗನ್ನು ತಂದಿದೆ ಅಂತೇಳಿ ಅದನ್ನು ಭಾವಿಸ್ತಾ ಇದ್ದೀವಿ.
ಪ್ರತಿಯೊಬ್ಬರು ಒಂದಲ್ಲ ಒಂದು ಪ್ರತಿಭೆಯನ್ನ ಇಟ್ಕೊಂಡೇ ಇರ್ತೀರಾ. ದಯವಿಟ್ಟು ಅದರ ಬಗ್ಗೆ ಒಂದು ಚಿಂತನೆ ಮಾಡಿ, ಒಂದು ಕನಸು ಕಾಣಿ. ನೀವು ರಾತ್ರಿ ಮಲಗಕ್ಕೆ ಹೋಗೋಕ್ ಮುಂಚೆ ನಿಮ್ಮ ಮೊಬೈಲ್ಗಳನ್ನ ಪಕ್ಕಕ್ಕೆ ಇಟ್ಟು ಒಂದು ಪೆನ್ನು ಪೇಪರ್ ಇಟ್ಕೊಳ್ಳಿ, ಅದರಲ್ಲಿ ಒಂದು ನಾಲ್ಕು ಅಕ್ಷರ ಬರೀರಿ, ಅದು ನಿಮ್ಗೆ ಏನೋ ಒಂದು ಜ್ಞಾನಾರ್ಜನೆಯನ್ನು ಕೊಡುತ್ತೆ. ಸೊ ಇಲ್ಲಿ ನಾಲ್ಕು ಬೆರಳುಗಳನ್ನ ತೋರಿಸ್ತಾ ಇದೆ, ಒಂದು ಬೆರಳು ಹೊರಗಡೆ. ಸೊ ಗುರಿ ಅಂತ ಹೇಳಿದ್ರು. ನಾನು ಹೇಳೋದು ಒಂದೇ, ನೀವು ಏನೇ ಮಾಡಿ ಸಮಾಜದಲ್ಲಿ ಟೀಕೆಗಳು ಸಾಮಾನ್ಯ, ಸಮಾಜದಲ್ಲಿ ಹೊಗಳಿಕೆಗಳು ಸಾಮಾನ್ಯ. ಅದ್ರ ಬಗ್ಗೆ ಒಂದು ಕವನ ಬರೆದಿದ್ದೀನಿ, ನನಗೆ ನಾನೇ ಅಂತ ಒಂದು ಕವನ ಬರೆದಿದ್ದೀನಿ, ದಯವಿಟ್ಟು ನೀವೇ ಓದಿ. ಸೊ ನಾವೇನು ನಂಬ್ತೀವೋ ಅದನ್ನು ಖಂಡಿತವಾಗಿ ನಾವು ಆ ಗುರಿ ತಲುಪಲೇಬಹುದು ಪ್ರಯತ್ನ ಪಟ್ಟರೆ. ಆಟ ಮೈಕಟ್ಟು ದಷ್ಟ ಪುಷ್ಟ, ಸೈನಿಕನಾಗುವ ತವಕ ಸೆಳೆಯಿತು ಸಂದರ್ಶನಕ್ಕೆ ಆತನ ತನುಮನ. ಇದು ಸ್ವಾರ್ಥವೋ ದೇಶಭಕ್ತಿಯೋ ನಾ ಕಾಣೆ.
ಇದೆಲ್ಲ ಎಲ್ಲರಿಗೆ ಸಾಧ್ಯ ಇಲ್ಲ ಸರ್. ದಯವಿಟ್ಟು ಒಂದು ಅದರಲ್ಲಿ ಬಹಳ ಆಶಾದಾಯಕವಾಗಿರಬೇಕು, ಒಂದು ಶ್ರಮ, ಪ್ರಯತ್ನ ಅವೆಲ್ಲವೂ ಕೂಡ ನಮ್ಮ ಶಿವಕುಮಾರ್ ಮತ್ತು ಅವ್ರ ತಂಡದಲ್ಲಿ ನೋಡ್ತಿದ್ದೀನಿ. ದಯವಿಟ್ಟು ಕೂಡ ಇವತ್ತು ವೇದಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂಥ ಒಂದು ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅದ್ಭುತವಾದ ಮಾತುಗಳನ್ನ ಹೇಳಿದ್ದೀರಾ. ಅದನ್ನು ನಾವು ಜೀವನದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ ಅಂತ ಹೇಳುತ್ತಾ.